Bus ಡಿಪೋಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ರಾಮದುರ್ಗದ KSRTC bus ಡಿಪೋಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನು ನಡೆಸುತ್ತಿರುವಂಥ ವಿದ್ಯಾರ್ಥಿಗಳು. ರಾಮದುರ್ಗದಿಂದ ಲೋಕಾಪುರಕ್ಕೆ ಸಂಚರಿಸುವ ಬಸ್ ಸರಿಯಾದ ಸಮಯಕ್ಕೆ ಬರುತ್ತಿಲ್ಲ. ಅಂದರೆ ರಾಮದುರ್ಗದಿಂದ ಲೋಕಾಪುರಕ್ಕೆ ಮಾರ್ಗ ಸಾಲಾಪುರ ವೆಂಕಟಾಪುರ ಮಾರ್ಗ ಮಧ್ಯದಲ್ಲಿ ಚಲಿಸುವಂಥ ಬಸ್ಸು. ಈ ಬಸ್ಸು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಬಂದು ಹೋಗಬೇಕಾದ ಬಸ್ಸು. ಆದ್ದರಿಂದ ಜನಸಂದಣಿ ಜಾಸ್ತಿ ಇರುವ ಕಾರಣವಾಗಿ ಬಸ್ಸುಗಳು ಸರಿಯಾದ ಸಮಯಕ್ಕೆ ಬರುತ್ತಿಲ್ಲ. ಇದನ್ನು ಪ್ರತಿಭಟಿಸಿ ವಿದ್ಯಾರ್ಥಿಗಳು ಇಂದು KSRTC ಆವರಣದಲ್ಲಿ, KSRTC bus depot ಆವರಣದಲ್ಲಿ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನು ನಡೆಸಿದರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ವಿದ್ಯಾರ್ಥಿಗಳಿಗೆ ಒಂದು ಸುಗಮ ಸಂಚಾರದ ವ್ಯವಸ್ಥೆಯನ್ನು ಮಾಡಿಕೊಡಬೇಕಾಗಿ ನಮ್ಮ JBM ವಾಹಿನಿಯ ಕಳಕಳಿಯ ಆಗ್ರಹವಾಗಿದೆ.
ಸ್ಟೂಡೆಂಟ್ಸ್ ಒಳಗೆ ಆ ಬಸ್ಸಿಗೆ ಬರೋ ಸ್ಟೂಡೆಂಟ್ ನಾ ಒಬ್ಬಕ್ಕೆ. ಅಲ್ಲಿ ಯಾರು ಅಲ್ಲಿ ಕೌಂಟ್ರಿಗೆ ಫೋನ್ ಹಚ್ಚಿ ಕೇಳ್ರಿ ಬಸ್ ಬಂದೈತೆ, 7:30 ಆದ್ರೂ ಬಸ್ ಬಂದಿರುವುದಿಲ್ಲ. ಅವ್ರ ಕೌಂಟ್ರಿಗೆ ಫೋನ್ ಹಚ್ಚಿ ಕೇಳಿದ್ರ ಒಬ್ರು ಅದಾರ, ನಾ ಇದ್ದಿದ್ದು ಹೇಳ್ತಾನ, ಅವ್ರಾದ್ರೆ ಫೋನ್ ಹಚ್ಚಿ ಕೇಳ್ತಾರೆ. ಉಳ್ದವ್ರ ನನಗೇನು ನಂಗೆ ಗೊತ್ತಿಲ್ಲ, ನೀ ಫೋನ್ ಹಚ್ಚಿ ಕೇಳ್ಕೊಲ್ಲ, ನನಗೇನು ಗೊತ್ತು, ನಾನು ನಾ ಕೌಂಟ್ರ್ ಅಷ್ಟೇ ಇಲ್ಲಿ, ನಾ ಫೋನ್ ಹಚ್ಚಿ ಕೇಳೋದಿಲ್ಲ ಹಿಂಗಂತಾರೆ. ಅದ ನಾವು ಇವ್ರಿಗೆ ಫೋನ್ ಹಚ್ಚಿದ್ವಿ ಅಂದ್ರೆ ಬಸ್ ಬರಾದತಿ, ಇನ್ನೂ ಬಂದಿಲ್ಲ, ನಾ ಏನು ಮಾಡಲಿ, ಅವ್ರ ಫೋಟೋ ಕಂಡಕ್ಟ್ರ್.
ಸಿಕ್ಕಂಗ ಬೈತಾರ,
ಹಿಂಗಾಗಿ ನಾ ಮನ್ಯಾಗ ನಾ ಒಬ್ಬಾಕಿ ಆಕಿ ನನ್ನ ಕಂಡಕ್ಟರ್ಗಳ ನಂಬರ್ ಇಟ್ಕೊಂಡು ಬಸ್ ಬಂದೈತಿ ಇಲ್ಲೋ ಕೇಳ್ತಾರೆ. ಹೆಣ್ಣು ಮಕ್ಳು ಹೋಗ್ತಿರ್ತೀವಿ ನಾವು, ಇವ್ರ ಮಕ್ಳಾಗಿ ಬಿಡ್ತಿದ್ರಿ ಇವ್ರು.
ಹೆಂಗ್ ಬರ್ಬೇಕು ಹೇಳ್ರಿ? ಸಿಕ್ಕಂಗ ಬೈತಾರ, ಹೆಂಗ್ ಮಾಡುದ್ರಿ ಹಿಂಗ? ಸಪ್ಪಾಡ್ಲ, ಉಗುಳಾಪುರ, ಸಾಲಾಪುರ, ವೆಂಕಟಾಪುರ, ಲಾಸ್ಟ್ ಏನು ಲೋಕಾಪುರಕ್ಕೆ ಸ್ಟಾಪ್ ಐತಿ. ಸ್ಟಾಪ್ ಇದ್ರೆ ಎಷ್ಟು ಬಸ್ ಬಿಡ್ಬೇಕು ನಮ್ಗೆ? ಒಂದು ನೂರಾರು ಜನ ಹೋಗಿ ಒಂದು ಬಸ್ಸಿಗೆ 200 ಗಂಟ್ಲೆ ಮಂದಿ ಹೋದ್ರೆ ಮುಂಜಾನೆ ಒಂದು ಬಸ್ 6 ಬಸ್ ಒಂದು ಹೋಕೈತಿ, ಅದಾದ್ಮೇಲೆ 8 ಬಸ್ ಇದು 9ಕ್ಕೆ ಹೋಕೈತಿ.
6 ಬಸ್ ಇಲ್ರಿ ನಾವ್ ಅದು.
ಅದೇನೋ ಇರ್ಲಿ, ನಮ್ಮಂಥ ವಿದ್ಯಾರ್ಥಿಗಳು ಮತ್ತೆ ರಾಮದುರ್ಗ ಬರ್ತಾರೆ ಅವರು. 6 ಬಸ್ ಒಂದು ಹೋಕೈತಿ, ಅದಾದ್ಮೇಲೆ ಇದು 8 ಬಸ್ 9ಕ್ಕೆ ಬರ್ತೈತಿ ನಮ್ಮೂರಿಗೆ. ವೆಂಕಟಾಪುರ ಸಣ್ಣ ಊರಿದ ಆದ್ರೂ ಅಲ್ಲಿ 9ಕ್ಕೆ ಬರುತ್ತೆ. 9ಕ್ಕೆ ಬಂದು ಲಾಸ್ಟಲ್ಲಿ 12 ಗಂಟೆಗೆ, 12 ಗಂಟೆಗೆ ಆದ ಲೋಕಾಪುರಕ್ಕೆ ಹೋಗ್ಬೇಕು, ಅದು 1 ಗಂಟೆ. ಅದಾದ್ಮೇಲೆ ಅದ್ರ ನೆಕ್ಸ್ಟ್ ಒಂದು ಇನ್ನೊಂದು 12 ಗಂಟೆಗೆ ನಮ್ಮ ಊರಿಗೆ ಬರಲ್ಲ, ಅದು ಕ್ರಾಸಿನಿಂದ ಹೋಕೈತಿ. ಅತ್ತಾಗ ಅಲ್ಲಿ ಬರೀ 5 ಬಸ್, 5 ಬಸ್ಸೂ ಇಲ್ಲ 4 ಬಸ್ ಹತ್ತೋದಾವ. ಅಷ್ಟ್ರದಾಗ ಗುದ್ದಾಡ್ಕೊಂಡು ಹೋಗ್ಬೇಕು ನಾವು. ಮತ್ತು ವೆಂಕಟಾಪುರ ನಮ್ಮದೊಂದು ಸಣ್ಣ ಊರು ಐತಲ್ಲಿ, ವೆಂಕಟಾಪುರ ಸಣ್ಣ ಊರು ಇದ್ರೆ ಅಲ್ಲಿಂದ ನಾವು 30 ಜನ ವಿದ್ಯಾರ್ಥಿಗಳು ಬರ್ತೇವೆ ನಾವು. 1 ಕಿಲೋಮೀಟ್ರ್ ಅಲ್ಲಿ 2 ಕಿಲೋಮೀಟ್ರ್ ಆಕತ್ರಿ ಇದು. ಅಂದ್ರೆ 30 ಜನ ವಿದ್ಯಾರ್ಥಿಗಳು ಬಂದ್ರೆ ಅಲ್ಲಿ ಒಳಗೆ ಒಂಚೂರು ಒಂದು ಬಸ್ ಬರಲ್ಲ. ಒಂದು ಬಸ್ ಅದು ಬೆಳಿಗ್ಗೆ ಬಸ್ ಒಂದೇ ಬರ್ತೈತೆ, ಆ ಬಸ್ಸಿಗೆ ಬರ್ಬೇಕು. ಉಳ್ಕೆದ ಬಸ್ ನಮ್ಮನ್ನ ನಡಕ್ಲಿಸ್ತಾರೆ, ಅಲ್ಲಿ ನಡ್ಕೋತ ಹೋಗ್ಬೇಕು ನಾವು. ನಮ್ಮ ಕಾಲೇಜ್ ಒಮ್ಮೊಮ್ಮೆ ಎಕ್ಸ್ಟ್ರಾ ಕ್ಲಾಸ್ ಅವು ಇವು ಎಲ್ಲ ಹಾಕಿ 4ರ ಬಸ್ಸಿಗೆ ಬಿಡ್ತಾರೆ. ಅದು ನಮ್ಮ ಊರಿಗೆ ಲೋಕಾಪುರಕ್ಕೆ 5 ಗಂಟೆಗೆ ಬರ್ತೈತೆ ರೀ. 4ರ ಬಸ್ ಬರೋದನ 5 ಗಂಟೆಗೆ ಬರ್ತೈತಿ. ಅದು ಹೊಳ್ಳಿ ನಮ್ಮ ಕ್ರಾಸಿಗೆ ಬರ್ಬೇಕಾದ್ರನ ಎಟ್ಟು 6 ಗಂಟೆ, ಅವನ್ನೆಲ್ಲ ನಡ್ಕೋತ ಬರೋರು 7 ಗಂಟೆ ಆತು ಆಕತಿ. ಅವಾಗ ನಾವು ಹೆಂಗೆ ಮಾಡ್ಬೇಕು ಹೇಳಿ?
ಮತ್ತೆ ಇಲ್ಲಿಂದ 5 ಗಂಟೆಗೆ ಬಂದ ರಾಮದುರ್ಗಿಂದ ಬಸ್ ಹೋಗೈತ್ರಿ.
ಇವೆಲ್ಲ ಫ್ರೀ ಮಾಡಿ.
ಸ್ಟ್ರೈಕ್ ಅದೇನು ಸ್ಟ್ರೈಕ್ ಅಂತಲ್ರಿ, ಅವ್ರ ಬಸ್ ನಿಂದ್ರಸಾನ. ಅವರ ಸಿಬ್ಬಂದಿಗಳೇನಿದ್ರು 112ದವ್ರಿಗೆ ಫೋನ್ ಮಾಡಿ ಬಂದ್ ಕಾಲ್ ಮಾಡಿದ್ರು. ಅವ್ರು ನಮ್ಮ ಕಡೆ ಬಂದ್ರು. ಬಂದು ನಮ್ಗೆ ಏನಂದ್ರು, ನೀವು ಇಲ್ಲಿಗಲ್ ಆಗಿ ಬಸ್ ನಿಂದ್ರಿಸಿರಿ.
ಯಾರು?
ಪೊಲೀಸರು ಬಂದು ಹೇಳಿದ್ರಿ, ನೀವು ಯಾವ ಪರ್ಮಿಷನ್ ಎಲ್ಲಿ ಐತಿ ನಿಮ್ಮ ಕಡೆ, ಕಾಫಿ ಪರ್ಮಿಷನ್ ತೊಗೊಂಡಿವಿ ನಾವು ಬಸ್ ನಿಂದ್ರಸಾಕ ಅಂತೇಳಿ ಅಂತ ಅನ್ಸಿದ್ರು ಅವ್ರು. ನಾ ಹೇಳಿದ್ವಿ, ನಾವು ಇಲ್ಲಿಗಲ್ ಆಗಿ ಮಾಡತ್ತೀವಿ ಅಂದ್ರೆ ಅವ್ರು ನಮಗ ಇದನ್ನ ಅವ್ರನ್ನ ಅವ್ರಿಗೆ ಲೆಟರ್ ಕಳಿಸಿ, ಅವ್ರು ನಮಗೆ ಸ್ಯಾಂಕ್ಷನ್ ಮಾಡಿ, ಅವ್ರು ಬಂದು ನಮಗೆ ಇನ್ನ ಬಸ್ ನಿಂದ್ರಿಸ್ಬೋದವಾ ನೀವು ಅಂತ ಹೇಳೋ ಮಟ್ಟ ನಮಗೆ ಅಷ್ಟು ಪೇಷನ್ಸು ಇರ್ಲಿಲ್ಲ. ನಾವು ಡೈಲಿ ನಾ ಈಗ ನಾ ಫಸ್ಟ್ ಪ್ಯೂರ್ ಈಗ 6 ತಿಂಗಳಾತ್ ನಾ ಹೋಗತ್ತೆ. ಒಂದು ದಿನ ನಾ ಬಸ್ ಒಳಗೆ ಸೀಟ್ನಾಗ ಕೂತ್ ಹೋಗಿನಿ. ಹೊಳ್ಳಿ 6 ಗಂಟೆ ಬಸ್ಸಿಗೆ ಒಂದು ದಿನ ಅಷ್ಟು ಜನನ ಅದಾರ ಸರ್.
ಯಾಕಷ್ಟು ಗದ್ದಲ ಆಗದ?
ಖಾಲಿ ಪ್ರಾಟಿ ಮಂದಿ.
ಅಲ್ಲಿಂದ ಸಾಲಾಪುರಿಂದನೂ ಕೆಲ್ಸಕ್ಕ ಲೋಗಾಬ್ರಿಗೆ ಭಾಳ ಜನ ಹೋಗ್ತಾರೆ. ಸ್ಟೂಡೆಂಟ್ಸ್ಗಳು 70-80 ಜನ ಸ್ಟೂಡೆಂಟ್ಸ್ಗಳು ನಾವು ಹೆಂಗ್ ಹೋಗ್ಬೇಕು?
ಏನಾಗ್ಬೇಕಮ್ಮ ಈಗ?
ನಮ್ಗೆ 8:30 7:30ಗೆ ಒಂದ್ ಬಸ್ ಬೇಕು, 8ಕ್ಕೆ ಒಂದ್ ಬಸ್.
ಬಸ್ ಬರ್ಬೇಕು.
ಏನಂದ್ರೆ ಅಧಿಕಾರಿಗಳು?
ಅವ್ರೇನಂದ್ರು, ಇವತ್ತ ಮ್ಯಾನೇಜರ್ ಇಲ್ಲ, ಇದು ಏನದು ಮೀಟಿಂಗ್ ಹೋಗ್ಯಾರ, ಮ್ಯಾನೇಜರ್ ಇಲ್ಲ ಅಂತ ಹೇಳಿದ್ರಿ ಅವ್ರ.
ಮಾಡ್ತೇವಂತಾರ, ಯಾವಾಗ ಮಾಡೋದವನ?
ಮತ್ತ ಅವರ ಡಿಸಿಷನ್ ತಗೊಂಡ್ರ, ಮ್ಯಾನೇಜರ್ ಇಲ್ಲ ಅಂದ್ರ ಅವರ ಡಿಸಿಷನ್ 7:30ಗೆ ಪಕ್ಕಾ ಬಸ್ ಬಿಡ್ತದಂತಂದ್. ಆದ್ರ ಅವ್ರ ಲೆಟರ್ ಒಳಗ್ ಬರೋದ ಅಧಿಕೃತವಾಗಿ ನಮಗ ಪ್ರೂಫ್ ಕೊಡವಲ್ರ. ಮ್ಯಾನೇಜರ್ ಇಲ್ಲ, ನಮಗ ಅದ ಹಕ್ಕಿಲ್ಲ, ಬರ್ದ್ ಕೊಡವಲ್ರಿ. ಇವ್ರ ಹಕ್ಕಿಲ್ಲಾರ ಹೆಂಗ್ 7:30ಕ್ಕೆ ಬಸ್ ಬಿಡ್ತಂತ ಹೆಂಗ್ ಡಿಸಿಷನ್ ತಗೊಂಡ್ರು? ಅವ್ರು ಪ್ರೂಫ್ ಕೊಡು ಮಟ್ಟ ನಾವ್ ಇಲ್ಲಿಂದ ಹೋಗುದಿಲ್ಲ.
ಮತ್ತ ಐದು ಊರ್ ಇದಾವೆ. ಐದು ಊರ್ ಇದ್ರೆ ಐದು.